ಬಹುಭಾಷಾ ತಾರೆ tamanna bhatia Telugu, ತಮಿಳು ಹಾಗೂ ಆ ಕಡೆ ಹಿಂದಿಯಲ್ಲೂ ಮೋಡಿ ಮಾಡಿರುವ ನಟಿ. ಈಗ ಕೆಜಿಎಫ್ ಚಿತ್ರದ ಹಾಡೊಂದಕ್ಕೆ ಹೆಜ್ಜೆ ಹಾಕುವ ಮೂಲಕ sandalwood ಗೂ ಪ್ರವೇಶ ಮಾಡಿದ್ದಾರೆ. ತಮನ್ನಾ ಸೌಂದರ್ಯಕ್ಕೆ ಫಿದಾ ಆಗಿರುವ ಅಭಿಮಾನಿಗಳು ಹಾಗೂ ಸಿನಿಮಾ ಮಂದಿ ಅವರನ್ನ milky beauty ಎಂದು ಕರೆಯುತ್ತಾರೆ. ಯಾಕಂದ್ರೆ ತಮನ್ನಾ ಅವರ ಚರ್ಮ ಹಾಲಿನ ಬಣ್ಣ ಹೊಂದಿದೆ. ಹಾಗಾಗಿ ಎಲ್ಲರೂ ಅವರನ್ನ ಅದೇ ಹೆಸರಿನಿಂದ ಕರೆಯುತ್ತಾರೆ. ಬಟ್ ಹೀಗೆಂದು ಕರೆದ್ರೆ ತಮನ್ನಾಗೆ ಕೋಪ ಬರುತ್ತಂತೆ. milky beauty ಎಂದರೆ ಬಣ್ಣದ ಆಧಾರದಲ್ಲಿ ಆ ಹೆಸರು ಹೇಳಲಾಗ್ತಿದೆ. ನನ್ನ ಚರ್ಮದ ಬಣ್ಣದ ಆಧಾರದಲ್ಲಿ ಆ ಹೆಸರು ಕರೆಯಲಾಗುತ್ತಿದೆ. ಬಣ್ಣದ ಆಧಾರದಲ್ಲಿ ಯಾರನ್ನೂ ಅಳೆಯಬಾರದು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದು ಹೆಚ್ಚಾಗಿದೆ, ಇದು ಸರಿಯಲ್ಲ ಅಂತ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರಂತೆ. ತಮನ್ನಾ ಡ್ಯಾನ್ಸ್ ಮಾಡಿರುವ ಕೆಜಿಎಫ್ ಸಿನಿಮಾ ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಬಿಡುಗಡೆಯಾಗ್ತಿದೆ. ವಿಶೇಷ ಅಂದ್ರೆ ಅದೇ ದಿನ ತಮನ್ನಾ ಹುಟ್ಟುಹಬ್ಬ. Telugu ನಟ ವಿಕ್ಟರಿ ವೆಂಕಟೇಶ್ ಮತ್ತು ವರುಣ್ ತೇಜ್ ಅಭಿನಯದ ಎಫ್ ಟು ಚಿತ್ರದಲ್ಲಿ ತಮನ್ನಾ ನಟಿಸಿದ್ದಾರೆ. ಹಿಂದಿಯ Queen remake that is Mahalakshmi ತೆಲುಗಿನಲ್ಲಿ ಬಿಡುಗಡೆಯಾಗಬೇಕಿದೆ. ಚಿರಂಜೀವಿ ಅವರ ನೂರ ಐವತ್ತೊಂದನೇ ಸಿನಿಮಾ ಸೈರಾ ನರಸಿಂಹರೆಡ್ಡಿ ಹಾಗೂ ದೇವಿ ಟು ಮತ್ತು ಕಾಮೋಶಿ ಚಿತ್ರಗಳಲ್ಲಿ ತಮನ್ನಾ ನಟಿಸುತ್ತಿದ್ದಾರೆ. ಇನ್ನು ತಮನ್ನಾ ಕೆಜಿಎಫ್ ಚಿತ್ರದಲ್ಲಿ ಜೋಕೆ ನಾನು ಬಳ್ಳಿಯ ಮಿಂಚು ಹಾಡಿಗೆ ಡ್ಯಾನ್ಸ್ ಮಾಡಿದ್ರು. ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತೆರೆ ಕಂಡ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಸೂಪರ್ ಡೂಪರ್ ಹಿಟ್ ಪರೋಪಕಾರಿ ಚಿತ್ರದ ಜೋಕೆ ನಾನು ಬಳ್ಳಿಯ ಮಿಂಚು ಹಾಡು. ಇದನ್ನ ಕೆಜಿಎಫ್ ಚಿತ್ರದಲ್ಲಿ ರೀಕ್ರಿಯೇಟ್ ಮಾಡಲಾಗುತ್ತಿದೆ.